ಶಾಲಾ ಮಕ್ಕಳಿಗೆ ಪಾಠ ಹೇಳಿದ ಇ ಓ ಆನಂದ್. ಮುರುಗಮಲ್ಲ ಸರ್ಕಾರಿ ಪ್ರೌಢಶಾಲೆಗೆ ಭೇಟಿ ನೀಡಿದ ಇಒ. ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಗ್ರಾಮದ ಬೊಗ್ಗರಂ ನಾರಾಯಣ ಶೆಟ್ಟಿ ಆದಿಲಕ್ಷ್ಮಮ್ಮ ಸರ್ಕಾರಿ ಪ್ರೌಢಶಾಲೆಗೆ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಆನಂದ್ ಅವರು ಭೇಟಿ ನೀಡಿ ವಿದ್ಯಾರ್ಥಿಗಳಿಗೆ ಪಾಠ ಹೇಳಿಕೊಟ್ಟಿದ್ದು ವಿಶೇಷವಾಗಿತ್ತು. ಅವರ ಜೊತೆಯಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹಾಜಿ ಅನ್ಸರ್ ಖಾನ್, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ V Suresh, bill collector Manjunath, CRP ಹಾಗೂ ಶಾಲೆಯ ಶಿಕ್ಷಕರು ಹಾಜರಿದ್ದರು.
ನಿಮ್ಮ ಜೀವನಕ್ಕೆ ಬೇಕಾಗಿರುವಂಥದ್ದು ಏನೇನು ಅವ್ರ ಕಡೆಯಿಂದ ಮೋಟಿವೇಶನ್ ಸಿಗುತ್ತೆ ಅಂತ ನೋಡೋಣ. ಹಾಗಾಗಿ ಅವರಿಗೆ ನಮ್ಮ ಶಿಕ್ಷಕರ ಪರವಾಗಿ ಮತ್ತು ನನ್ನ ಮುದ್ದಿನ ಮಕ್ಕಳ ಪರವಾಗಿ ಅವರಿಗೆ ಸ್ವಾಗತವನ್ನು ಬಯಸ್ತೇನೆ.
ಯಾಕಂದ್ರೆ ಮಕ್ಕಳಿಗೆ ನಾವು ಭರವಸೆ ಕೊಡ್ಬೇಕು. ಇದೇನಾ? ಎಷ್ಟು ಜನ ಇದ್ದಾರೆ? ನೆಕ್ಸ್ಟ್, ತಲೆ ತಗ್ಗಿಸ್ಬೇಡ್ರಿ ಯಾರನ್ನು, ತಲೆ ತಗ್ಗಿಸ್ಬೇಡ್ರಿ ಯಾರನ್ನು. ಭಾರತಾಂಬೆನೇ ತಲೆ ತಗ್ಗಿಸ್ದಂಗೆ ಆಗುತ್ತೆ. ತಲೆ ಎತ್ತಬೇಕಲ್ರು. ಏ ಹುಡುಗರು, Business man, best business man Ambani. ಚಪ್ಪಾಳೆ ಹೊಡೆದು ಸೈನಿಕರು.
ನಮ್ಮ ದೇಶದಲ್ಲಿ ವಿದ್ಯಾವಂತರ ಸಂಖ್ಯೆ ಹೆಚ್ಚಾಗುತ್ತದೆ.
ಬಡತನ ಕಡಿಮೆ ಆಗ್ತದೆ. ನಿಮ್ಮ ಪಾತ್ರ ಏನು? ನಿಂಗೆ ವಿದ್ಯಾಭ್ಯಾಸ ಕೊಟ್ಟರೆ ನಿಮ್ಮ ಪಾತ್ರ ಏನು? ಸರ್ಕಾರಕ್ಕೆ ಏನು ಮಾಡ್ತೀಯ? ಸರ್ಕಾರಕ್ಕೆ ಏನು? ಒಬ್ಬೊಬ್ಬರೊಬ್ಬರು ಹೇಳ್ಬೇಕು ನನಗೆ. ಸೊ ಯಾಕೆ ಬಂದಿದ್ದೀವಿ ನಾವು? ಸರ್ಕಾರ ನಿಮ್ಮನ್ನು ಎಜುಕೇಷನ್ ಯಾಕೆ ಕೊಡಬೇಕು? ನಿಮ್ಗೆ ಕೊಡೋದ್ರಿಂದ ಸರ್ಕಾರಕ್ಕೆ ಆಗ್ತಕ್ಕಂಥ ಪ್ರಯೋಜನ ಏನು? ಯಾರಾದರೂ ಒಬ್ರು ಹೇಳ್ತೀರಾ? ಸರ್ಕಾರಕ್ಕೆ ಲಾಭ ಏನು? ನಿಮಗೆ ವಿದ್ಯಾಭ್ಯಾಸ ಕೊಟ್ಟರೆ ಸರ್ಕಾರಕ್ಕೆ ಲಾಭ ಏನು? ನಿಮ್ಗೆ ಯಾಕೆ ವಿದ್ಯಾಭ್ಯಾಸ ಕೊಡಬೇಕು? ಒಬ್ಬರು ಧೈರ್ಯವಾಗಿ ಹೇಳಿ, ಪರವಾಗಿಲ್ಲ.
ಗಂಡ್ಮಕ್ಳು ಇಂಜಿನಿಯರ್ ಒಬ್ಬರು, ಮತ್ತೆ ಲಾಯರ್ಸು, ಇಷ್ಟು ಬಿಸ್ನೆಸ್ ಮ್ಯಾನ್ ಒಬ್ಬರು ಆಗ್ಬೇಕು ಅಂತಿದ್ವಿ. ನೋಡ್ರಿ, ಎಲ್ಲ ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ತಾ ಇರ್ತಕ್ಕಂಥವ್ರು. ನಿಮಗೆ ಭಾಳಷ್ಟು ಹೇಳ್ಬೇಕು ಅಂತೇಳಿ ನಾನು ಇಲ್ಲಿ ಬಂದಿದ್ದೀನಿ. ನಾನು ಗೌರ್ಮೆಂಟ್ ಸ್ಕೂಲಿಂದ ಬಂದಿರ್ತಕ್ಕಂಥವನೇ. ಅದಕ್ಕೋಸ್ಕರ ನಿಮ್ಮಲ್ಲಿ ಏನು ಆಂಬಿಷನ್ಸು, ನಿಮ್ಮಲ್ಲಿ ಆಸೆಗಳೇನೇನಿದ್ದಾವೆ, ಅದನ್ನು ಎಲ್ಲಿಗೆ ನಿಲ್ಲಿಸಬೇಕು ಅನ್ನೋದನ್ನು ಹೇಳೋದಕ್ಕೆ ಬಂದಿದ್ದೀನಿ. The primary objective of the education is to make childrens fearless. Swami Vivekananda ಹೇಳ್ತಾರೆ. ಏನಂತ ಹೇಳ್ತಾರೆ ಅಂದರೆ, primary objective of the education ಅನ್ನೋದಕ್ಕೆ, ಎಜುಕೇಷನ್ಗೆ ಮೊಟ್ಟ ಮೊದಲನೇ ಮೆಟ್ಲು ಏನು ಅಂತಂದರೆ, ಫಸ್ಟ್ ಹುಡುಗರಲ್ಲಿ ಹುಡುಗಿಯರಲ್ಲಿ ಧೈರ್ಯ ತುಂಬಿಸ್ತಕ್ಕಂಥದ್ದೇ ಎಜುಕೇಷನ್ ಅಂತ ಹೇಳ್ತಾರೆ. ಧೈರ್ಯದಿಂದ ಇಲ್ಲಿ ಬಂದಿರ್ತಾನೆ. ಊರಿಂದ ಬರಬೇಕಾದ್ರೆ ನಿಮ್ಮನ್ನು ಯಾರು ಕರ್ಕೊಂಡು ಬರೋದಿಲ್ಲ. ನೀವೇ ಬಸ್ ಹತ್ತೀರಿ, ಬರ್ತೀರಿ, ಇಲ್ಲಿ ಪಾಠ ಕಲ್ತ್ಕೊಳ್ತೀರಿ, ಹೋಗ್ತೀರಿ, ಸೊ ಮನೆ ಹೋಗ್ತೀರಿ ಎಲ್ಲಾನು. ಆಯ್ತು, ಅದು ಪ್ರೈಮರಿ ಆಬ್ಜೆಕ್ಟಿವ್. ಕನಸು ಕಾಣಬೇಕು, ಚಿಕ್ಕ ಕನಸು ಕಾಣಬಾರ್ದು, ದೊಡ್ಡ ಕನಸು ಕಾಣಬೇಕು ಅಂತಾರೆ ಡಾಕ್ಟರ್ APJ Abdul Kalam ಹೇಳ್ತಾರೆ. ಆ ಕನಸು ಹೆಂಗಿರ್ಬೇಕು ಅಂತಂದರೆ, ರಾತ್ರಿ ಹಗಲು ನಿಮ್ಮನ್ನು ನಿದ್ದೆ ಮಾಡಕ್ಕೆ ಬಿಡಬಾರ್ದು. ನಿದ್ದೆಯಲ್ಲಿ ಬರ್ತಕ್ಕಂಥ ಕನಸು ಬೇರೆ, ನಿದ್ದೆ ಮಾಡದೇ ಇರ್ತಕ್ಕಂಥ ಕನಸು ಬೇರೆ. ನಿದ್ದೆ ಮಾಡ್ದೇನೆ ಕನಸು ಕಾಣ್ತಾ ಇರ್ಬೇಕು. ಅಂದ್ರೆ ನಾನು ಇದಾಗಬೇಕು, ಇದಾಗಬೇಕು, ಇದಾಗಬೇಕು ಅಂತೇಳಿ ಇರಬೇಕು. ನಮ್ಮ ಇಂಡಿಯಾದಲ್ಲಿ ಜಸ್ಟ್ ಒಂದು ಇನ್ಫಾರ್ಮೇಷನ್ನು, ಇನ್ಫೋಸಿಸ್ ಇದೆಯಲ್ಲ, ಇನ್ಫೋಸಿಸ್ ಸಂಸ್ಥೆ ಒಂದಿದೆಯಲ್ಲ, ಇನ್ಫೋಸಿಸ್ ಸಂಸ್ಥೆಯಲ್ಲಿ ನಾರಾಯಣ ಮೂರ್ತಿಯವರು, ಸುಧಾಮೂರ್ತಿಯವರು ಅದಕ್ಕೆ ಹೆಡ್ಡು. ಆ ಫೌಂಡರ್ ಒಬ್ರು ಇದ್ದಾರೆ. ಆ ಫೌಂಡರ್ ಒಬ್ರು ಯೂನಿವರ್ಸಿಟೀಸ್ ಬಗ್ಗೆ ಭಾರತ ದೇಶದಲ್ಲಿ 950ಕ್ಕೂ ಹೆಚ್ಚು ಯೂನಿವರ್ಸಿಟೀಸ್, 950ಕ್ಕೂ ಹೆಚ್ಚು ಯೂನಿವರ್ಸಿಟೀಸು, 51,000 ಡಿಗ್ರಿ ಕಾಲೇಜುಗಳು. ಯಾರು ಬೇಕಾದ್ರೆ ಬರ್ಕೊಳ್ಳಿ, 51,000 ಡಿಗ್ರಿ ಕಾಲೇಜುಗಳು. ಅದರಲ್ಲಿ ಓದ್ತಾ ಇರ್ತಕ್ಕಂಥ ಸಂಖ್ಯೆ 3 ಕೋಟಿ 50 ಲಕ್ಷದಿಂದ 4 ಕೋಟಿ 27 ಲಕ್ಷ ಜನದವರೆಗೂ ಡಿಗ್ರಿ ಕಾಲೇಜಲ್ಲಿ ಓದ್ತಾ ಇರ್ತಕ್ಕಂಥ ಸಂಖ್ಯೆ. ನಿಮ್ಗೆ ಜಸ್ಟ್ ಇನ್ಫಾರ್ಮೇಷನ್ ಇರಲಿ ಅಂತ ಹೇಳ್ತಾ ಇದ್ದೀನಿ. ನೀವು ಪಾತ್ರ ಏನು ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಆ 3 ಕೋಟಿ 24 ಲಕ್ಷ ಜನ ಏನು ಓದ್ತಾ ಇದಾರೆ ಯೂನಿವರ್ಸಿಟೀಸಲ್ಲಿ, ಪ್ರತಿ ವರ್ಷನೂ ಡಿಗ್ರಿ ಸರ್ಟಿಫಿಕೇಟ್ ತಗೊಂಡು ಆಚೆಗೆ ಬರ್ತಾ ಇರ್ತಕ್ಕಂಥವ್ರ ಸಂಖ್ಯೆ ಬರೀ 88 ಲಕ್ಷ ಜನ ಮಾತ್ರ.